ಕಡೆ ತಾಯಂದ್ರಿ, ನಮ್ಮ ಕಡೆ ಎಲ್ಲ ಹೊಲ್ದನ್ ಎರಿ ಮಣ್ಣ. ಯಾಕ್ರಿ ಎರಿ ಮಣ್ಣು ತಿನ್ನ ಬಯಕಿ ನಮಗೆ. ಎಷ್ಟೋ ಮಂದಿ ಇದ್ಲಿ ತಿತ್ತಾರ, ಒಲೆಯನ್ನು ಕೂಳು ತಿತ್ತಾರ. ಎಲ್ಲ ಮನ್ಯಾಗ ಕೌದಿ ಕುಂಚಡಿ ಎಲ್ಲ ತೊಳೆದು ಐದೇ ಸೇತುಕೊಂಡದ್ ಮಾಡಿ ಅದು ಗರ್ಭ ಕಟ್ಟಿರ್ತಕ್ಕಂಥ ಲಿಂಗವನ್ನೇ ಆ ಮಗುವಿನ ಕೊರಳಾಗಿಂದ ಕಟ್ತಿರಲ್ಲ, ಅದೇ ಐದೇ ಈಗಂದ ಲಕ್ಷ್ಮಿ ಬರ್ತಾ. ನಾವು ಏನು ಹೆಂಗದೀವಿ, ನಾವು ಏನದೀವಿ, ಇದು ಎಲ್ಲವನ್ನು ಕೂಡ ದೇವಾನುದೇವತೆಗಳನ್ನು ನೋಡ್ಕೊತಂದ ಅದಾರೆ. ಹಂಗ ಇಲ್ಲಿ ಮಡಿಯಮ್ಮ ಅಂದ ಎಟ್ರ ಮಟ್ಟಿಗೆ ಅಂದ ಭಕ್ತಿ ಆದಳತ್ತ ಅನ್ನೋದನ್ನ ಯಾರು ನೋಡ್ತಾರ ಅಂತ ಕೇಳಿದ್ರೆ ಪಾರ್ವತಿ ನೋಡ್ತಾಳೆ. ಸ್ವತಃ ಇವಳನ್ನ ಕಣ್ಣೀರು ಹಾಕ್ತಕ್ಕಂಥದ್ದು ನೋಡಿ ಸ್ವತಃ ಪಾರ್ವತಿನ ಕಣ್ಣೀರು ಹಾಕ್ಲಿಕ್ಕೆ ತಳಿ ಇವಳು ಬೇಡ್ಕೊಳ್ಳೋದು ನೋಡಿ. ಒಂದು ದಿವಸದಿಂದ ಪರಮಾತ್ಮನ ಹತ್ರ ಬಾದ್ಲು ಪಾರ್ವತಿ. ಯಾವಾಗಿಂದ ಪಾರ್ವತಿ ಕೇಳ್ತಾಳೆ, ಪರಮಾತ್ಮ ನಿನ್ನ ಮನಸ್ಸಿಂದ ಎಟ್ಟು ಕಟಕದ ಅಂದ್ಲು. ನೋಡಿ, ಪಾರ್ವತಿ ಕಣ್ಣೀರು ಹಾಕೋತಂದ ಕೇಳ್ತಾಳೆ, ಪರಮಾತ್ಮ ನಿನ್ನ ಮನಸ್ಸಂತಕ್ಕಂಥ ಎಟ್ಟು ಕಟಕದ ಅಂತ ಕೇಳದು. ಯಾಕೆ ಪಾರ್ವತಿ ಅಂದ. ಅವಾಗಿಂದ ಪಾರ್ವತಿ ಅಂತಾಳೆ, ನೋಡಲಿ ಭೂಲೋಕದೊಳಗ ಒಬ್ಬ ಮಡಿಯಮ್ಮ ಹತ್ತುಕೊಂಡ ನಮ್ಮಂಥ ಹೆಣ್ಣು ಮಗಳು ಏನ್ರಿ, ಕುಂತ್ರು ನಿನ್ನ ಧ್ಯಾನ, ನಿಂತ್ರು ನಿನ್ನ ಧ್ಯಾನ, ದಾನ ಧರ್ಮ ಎಲ್ಲವನ್ನು ಕೂಡ ಮಾಡ್ಲಿಕ್ಕತ್ತಾಳೆ. ಆದ್ರೆ ಅವಳು ಏನು ಕೇಳಕತ್ತಾಳ? ನಿನ್ನಲ್ಲಿ ಆಸ್ತಿ ಕೇಳಲಿಲ್ಲ, ಬಂಗಾರ ಕೇಳಲಿಲ್ಲ, ಯಾವ ಒಡೆವ ವಸ್ತುಗಳು ಕೂಡ ಕೇಳಿಲ್ಲ, ಒಂದೇ ಒಂದು ಮಗುವಿನನ್ನು ಕೊಡುವತ್ತು ಕೂಡ ಕೇಳಕತ್ತಾಳಲ್ಲ, ಯಾಕೆ ಕೊಡಬಾರ್ದು ನೀನು ಅಂತ ಕೇಳೋದು. ಯಾಕೆ ಕೊಡಬಾರ್ದು? ಏನು ತಪ್ಪು ಮಾಡ್ಯಾಳೆ? 18 ವರ್ಷಗಳ ಪರ್ಯಂತರವಾಗಿ ನಿನ್ನ ನೆನೆಸದೇ ಇರ್ತಕ್ಕಂಥ ದಿನನೇ ಇಲ್ಲ, ಅವಳು ನಿನ್ನಲ್ಲಿ ಬೇಡ್ಕೊಳ್ಳದೆ ಇರ್ತಕ್ಕಂಥ ದಿನನೇ ಇಲ್ಲ. ಇಟ್ಟೆಲ್ಲ ಭಕ್ತಿಯಿಂದ ಬೇಡಕತ್ತಾಳೆ, ಯಾಕೆ ನೀವೊಂದು ಮಗುವಿನನ್ನು ಕೊಡಬಾರ್ದು ಒತ್ತಿ ಕೊಡಂದಾಗ ಏನ್ರಿ, ಯಾಕೆ ಕೊಡಬಾರ್ದು ಮಗುವಿನನ್ನು? ಯಾವಾಗಿಂದ ಪಾರ್ವತಿ ಅನ್ನೋದನ್ನು ಕೇಳಿ ಪರಮಾತ್ಮನಿಗಿನ್ನೂ ಒಂದು ಕ್ಷಣ ಕಣ್ಣಾಗಿಂದ ನೀರು ಬಂದು ಹೊತ್ತು. ನೋಡ್ರಕ್ಕೆ ಎಟ್ಟರ ಮಟ್ಟಿಗೆ ಭಕ್ತಿವಂತಳಾಗಿರ್ಬೇಕು ಮಡಿಯಮ್ಮ, ಎಟ್ಟರ ಮಟ್ಟಿಗೆ ಅಂದ ಭಕ್ತಿವಂತಳಾಗಿರ್ಬೇಕು. ಪಾರ್ವತಿ ಹೇಳುವುದನ್ನ ಕೇಳಂದ ಪರಮಾತ್ಮನ ಕಣ್ಣೊಳಗೆ ನೀರು ಬಂದು. ಯಾವಾಗಿಂದ ಪಾರ್ವತಿಗಂತಾನೆ ಪರಮಾತ್ಮ, ಪಾರ್ವತಿ ನೀ ಹೇಳ್ತಕ್ಕಂಥ ಮಾತಿಂದ ಸತ್ಯ ಇದೆ. ನಾನು ಅವಳಿಗೆ ಅವಳು ಮಾಡ್ತಕ್ಕಂಥ ಭಕ್ತಿ, ಅವಳು ಮಾಡ್ತಕ್ಕಂಥ ದಾನ, ಅವಳು ಮಾಡ್ತಕ್ಕಂಥ ಧರ್ಮ ಕಾರ್ಯಗಳನ್ನು ನೋಡಿದ್ರ ಅವಳಿಗೊಂದು ಮಗುವಿನನ್ನು ಕೊಡಬೇಕು. ಆದ್ರೆ ಅವಳಿಗೆ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ ಅಂದ. ನೋಡ್ರಿ, ಸ್ವತಃ ಪರಮಾತ್ಮನೇ ಹೇಳ್ತಾನೆ, ಅವಳಿಗೆ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ. ಅವಾಗಿಂದ ಪಾರ್ವತಿ ಕೇಳ್ತಾಳೆ, ಯಾಕೆ ಮಕ್ಕಳ ಯೋಗ ಇಲ್ಲ? ಅವಾಗಿಂದ ಪರಮಾತ್ಮ ಹೇಳ್ತಾನೆ, ಪಾರ್ವತಿ ಈ ಮಡಿಯಮ್ಮಳಿಗೆ ಯಾಕೆ ಈ ಜನ್ಮದೊಳಗೆ ಮಕ್ಕಳ ಯೋಗ ಇಲ್ಲ ತಿಳ್ಕೊಂಡ್ರೆ, ಹಿಂದಿನ ಜನ್ಮದೊಳಗ ಒಂದು ಮಗುವಿನನ್ನ ಕೊಲೆ ಮಾಡಿರ್ತಕ್ಕಂಥ ಪಾಪ ಇದಕ್ಕೆ. ನೋಡಿ, ತಲೆಯಾಗಿರ್ಲಿ ನಿಮಗ, ಯಾಕೆ ಪುಣ್ಯ ಮಾಡಿರ್ತಿಕೊಂಡಂತೀವಿ ಅಂತಂದ್ರ, ಅವನು ಏನು ಹೇಳ್ತಾನೆ ಪರಮಾತ್ಮ, ಏನ್ರಿ ಈ ಜನ್ಮದೊಳಗಿಂದ ಮಡಿಯಮ್ಮಳಿಗಿಂದ ಮಕ್ಕಳ ಯೋಗ ಇಲ್ಲ, ಯಾಕಿಲ್ಲ ಅಂತಕೊಂಡ ಪಾರ್ವತಿ ಕೇಳಿದ್ರೆ, ಅವಳು ಈ ಜನ್ಮದೊಳಗಿಂದ ಭಕ್ತಿವಂತಳದಾಳೆ, ಈ ಜನ್ಮದೊಳಗಿಂದ ದಾನ ಧರ್ಮ ಮಾಡ್ತಾಳೆ, ಆದ್ರೆ ಅವಳಿಗೆ ಯಾಕಿಲ್ಲ ತಗೊಂಡು ಕೇಳಿದ್ರೆ, ಹಿಂದಿನ ಜನ್ಮದೊಳಗ ಒಂದು ಮಗುವಿನನ್ನ ಕೊಲೆ ಮಾಡ್ಯಾಳ.
ಆ ಕೊಲೆ ಮಾಡಿರ್ತಕ್ಕಂಥ ಪಾಪಕ್ಕಾಗಿ ಈ ಜನ್ಮದೊಳಗಿಂದ ಅವಳಿಗೆ ಮಕ್ಕಳ ಯೋಗ ಇಲ್ಲ. ಅದಕ್ಕಾಗಿ ನಂತರ ನಿಜಗುಣ ಶಿವಗಳು ಏನು ಹೇಳ್ತಾರ, ಪ್ರತಿಯೊಬ್ಬ ಜೀವಿನೂ ಕೂಡ ಇದೊಂದು ತಲೆಗಿಟ್ಟುಕೋರಿ ನಿಮ್ಗೆ. ಏನ್ರಿ, ತಾಯಿ ಗರ್ಭದೊಳಗಿಂದ ಇದ್ದಾಗ 8ನೇ ತಿಂಗಳದ ಒಳಗ ಏನ್ರಿ, ಒಂದು ಕಡೆಗಿಂದ ಬ್ರಹ್ಮ ಬೆಟ್ಟಕ್ಕನ, ಇನ್ನೊಂದು ಕಡೆಗಿಂದ ಶಿವ ಬೆಟ್ಟಕ್ಕ ನಿಮಗ. ಏನ್ರಿ, ನಾವು ಯಾರು ಸುಮ್ಮನೆ ಹಂಗೆ ಬಂದಿರ್ತಕ್ಕಂಥವ್ರು ಅಲ್ಲ ಇಲ್ಲಿ. ಏನ್ರಿ, ನಾವು ಯಾರು ಸುಮ್ಮ ಬಂದಿರ್ತಕ್ಕಂಥವ್ರು ಅಲ್ಲ ಇಲ್ಲಿ ಭೂಮಿಗೆ. ಸುಮ್ಮನೆ ಬಂದಿವಿ ಅಂತ ತಿಳ್ಕೊಂಡ್ರಿ ಏನು ನೀವು? ಏನೋ ಬಂದೀವಿ ಏನ್ರಿ, ಏನೋ ಹುಟ್ಟಿದ್ವಿ ಅಂತ ತಿಳ್ಕೊಂಡ್ರೆ ಅದು ಜೀವನ ಅಲ್ಲ. ನಾವೆಲ್ಲರೂ ಕೂಡ ಪರಮಾತ್ಮನಿಗೆ ಒಂದು ಕಡೆಗೆ ಪರಮಾತ್ಮನಿಗೆ ಒಂದು ಮಾತು ಕೊಟ್ಟು ಬಂದೀವಿ, ಇನ್ನೊಂದು ಕಡೆಗೆ ಅಂದ ಬ್ರಹ್ಮ 8ನೇ ತಿಂಗಳದೊಳಗನೆ ನಮ್ಮ ಹಣಿ ಮೇಲಿಂದ ನಾವು ಹಿಂದೆ ಮಾಡಿರ್ತಕ್ಕಂಥ ಪಾಪಗಳನ್ನು, ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪುಣ್ಯಗಳನ್ನು ಈ ಜನ್ಮದೊಳಗೆ ಹಣಿ ಮ್ಯಾಗಿಂದ ಬರೆದು ಕಳಿಸ್ತಾನೆ. ಬಹುಶಃ ನಿಮ್ಮ ತಿಳಿಯಂಗಿಂದ ಹೇಳಬೇಕಂತ ನಮ್ಮ ಬಿಜಾಪುರ ಜಿಲ್ಲಾದಾಗ ಸೆಟ್ಕೆವು ಬರಿತಾಳ ಅಂತ. ಸೆಟ್ಕೆವು ಬರೆಯಂಗಿಲ್ಲ. ನಮ್ಮ ಶಾಸ್ತ್ರದೊಳಗೆ ಇದು ಬ್ರಹ್ಮಲಿಖಿತ ಅಂತ ಕರೀತಾರೆ. ಶಾಸ್ತ್ರದೊಳಗಿಂದ ಇದಕ್ಕೆ ಪ್ರಾರಬ್ಧದ ಕರ್ಮ ಅಂತ ಕರೀತಾರ. ಪ್ರಾರಬ್ಧದ ಕರ್ಮ ಅಂತ ನಾವು ಹಿಂದಿನ ಜನ್ಮದೊಳಗಿಂದ ಮಾಡಿರ್ತಕ್ಕಂಥ ಕರ್ಮಗಳನ್ನು ಈ ಜನ್ಮದೊಳಗೆ ನಾವು ಉಂಡೇ ಹೋಗ್ಬೇಕೆ ಹೊರತಾಗಿ ಉಳ್ಳಾರ್ದನ ಯಾರಿಂದಲೂ ಕೂಡ ಹೋಗೋಕ್ಕಾಗಲ್ಲ. ನಾವೇನು ಪಾಪ ಮಾಡೀವಿ ಅದನ್ನು ಗಳದೆ ಹೋಗ್ಬೇಕು. ಯಾಕ್ರಿ, ನಾವೇನು ಪುಣ್ಯ ಮಾಡೀವಿ ಆ ಪುಣ್ಯವನ್ನು ನಾವು ಕಳೆದೇ ಹೋಗ್ಬೇಕು. ಇವತ್ತು ನೀವು ಯಾರಾದ್ರೂ ಕೂಡ ಸುಖದಾಗ ಅದಿರಿ ಎತ್ತಿಕೊಂಡಂದ್ರ ಹಿಂದಿನ ಜನ್ಮದೊಳಗೆ ನೀ ಏನೋ ಪುಣ್ಯ ಮಾಡಿದಿ, ಆ ಪುಣ್ಯದ ಫಲನೇ ಇವತ್ತು ನೀ ಈ ಜನ್ಮದೊಳಗೆ ನೀ ಸುಖದಾಗ ಅದಿರಿ. ಮತ್ತು ಯಾರು ನಾವೆಲ್ಲ ದುಃಖದೊಳಗೆ ಅದೀವಿ ಎತ್ತುಕೊಂಡಂತಾರಲ್ರಿ. ಏನ್ರಿ ಅಪ್ಪವರು ಮನಾರ್ ದೇವ್ರಂತೀವಿ, ಮನಾರ್ ದಿಂಡ್ರಂತೀವಿ, ಮನಾರ್ ಪುರಾಣ ಕೇಳ್ತೀವಿ, ಪ್ರವಚನ ಕೇಳ್ತೀವಿ, ನಮಗೆ ಯಾಕೆ ದೇವ್ರು ಇಟ್ಟು ಕಾಡ್ತಾನ ಅಂತ ಅಂತೀರಿ ನೀವು ಎಲ್ಲರ ಮಠಗಳಿಗೆ ಬಂದು ಅಂತೀವಿ ನಾವು. ಏನಂತೀವಿ ನಾವು? ಮನಾರ್ ದೇವ್ರಂತೀವಿ, ಮನಾರ್ ದಿಂಡ್ರಂತೀವಿ, ಆದ್ರೂ ನಮ್ಗೆ ಯಾಕೆ ಅಂದ ಕಾಡ್ತದ ಅಂತಕೊಂಡದ ಕೇಳಿದ್ರ ಅದು ಕಾಡೋದು ಈ ಜನ್ಮದಲ್ಲ. ನಿಮಗೇನು ಸಣ್ಣ ಪುಟ್ಟಂದ ಕಷ್ಟಗಳದ ಏನು ಬರ್ತಾವಲ್ಲ, ಇವು ಯಾವೂ ಕೂಡ ಈ ಜನ್ಮದಲ್ಲ, ಹಿಂದಿನ ಜನ್ಮದ್ದು. ಹಿಂದಿನ ಜನ್ಮದೊಳಗೆ ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ಈ ಜನ್ಮದೊಳಗೆ ನಾವು ಅನುಭವಿಸ್ಬೇಕಾಗ್ತದೆ. ಏನ್ರಿ ಯಾರ ಏನ್ರಿ ಒಬ್ಬ ಸಿಟಿಯಾಗ ಅಂದ ಬಂದಿನ್ನತ್ತು, ಸಿಟಿಯಾಗ ಬಂದಾನ, ಇಲ್ಲೇ ಊರು ಸಮೀಪ ತಾಲೂಕ, ಸುಮ್ಮನೆ ತಿರುಗಾಡಿ ಹೋಗವ, ಕೆಲಸ ಇರಲ್ಲ ಏನೂ ಇರಲ್ಲ, ತಿರುಗಾಡಿ ಹೋಗವ. ಯಾವಾಗಿಂದ ತಿರುಗಾಡ್ಕೋತ ಒಂದು 4 ಮಂದಿ ಕೂಡಿ ಗೆಳೆಯರು ಕೂಡಿ ಅಂದ ಬಂದಾರ. ಏನ್ರಿ ಗೆಳೆಯರು ಕೂಡಿ ಅಂದ ಬಂದಾರ. ಯಾವಾಗಿಂದ ಗೆಳೆಯರು ಕೂಡಿ ಅಂದ ಬಂದಾರ, 4 ಮಂದಿ ಮಾರ್ಕೆಟ್ನಾಗ ತಿರುಗಾಡ್ಲಕತ್ತಿದ್ರು. ಏನ್ರಿ ಮಾರ್ಕೆಟ್ನಾಗ ತಿರುಗಾಡ್ಲಕತ್ತಿದ್ರು. ಹಿಂಗೆ ತಿರುಗಾಡ್ತಕ್ಕಂಥ ಪ್ರಸಂಗದ ಒಳಗೆ ಅಲ್ಲೊಂದು ಹೋಟೆಲ್ ಕಂಡಿತು. ಒಂದು ಹೋಟೆಲ್ ಕಂಡಿತು. ಬೋರ್ಡ್ ಏನಿರ್ತಾವ್ರಿ ನೀವೆಲ್ಲ ನೋಡಿರಲ್ಲ, ನೀವೆಲ್ಲ ಸಿಟಿಯಾಗಿದ್ದವ್ರು ನೀವೆಲ್ಲ ಬೋರ್ಡ್ಗಳು ನೋಡಿರ್ತೀರಿ. ನಾನು ಇಲ್ಲೇ ಸಿಂದಿಗೆಗೆ ನೋಡಿ ನಾನು ನಿನ್ನೆ ಒಂದೆರಡು ಬೋರ್ಡ ಮಜಾ ಕಂಡು ನನಗೆ. ಒಬ್ಬ ಬೋರ್ಡ್ ಹಾಕ್ಯ ನಿಮ್ಮಲ್ಲಿ ಸಿಂದಿಗ್ಯಾಗ, ಅಕ್ಕಮಾದೇವಿ ಸಾರಿ ಸೆಂಟರ್ ಅಂತ.
ಅಕ್ಕ ಮಹಾದೇವಿ ಸೀರೆನೇ ಹುಟ್ಟಿಲ್ಲ. ಆಕಿನ ಹೆಸ್ರ ಮ್ಯಾಗ ಅಕ್ಕ ಮಹಾದೇವಿ ಸಾರಿ ಸೆಂಟ್ರ್ ಅಂತ ಹಾಕ್ಯಾನ. ಆಮೇಲೆ ಇನ್ನೊಂದು ನೋಡಿದೆ, ಮಹಾತ್ಮ ಗಾಂಧೀಜಿ ಕಟಿಂಗ್ ಸಲೂನ್ ಅಂತ. ಗಾಂಧೀಜಿ ತಲೆ ಕೂದಲೇ ಇಲ್ಲ, ಅವನ ಹೆಸ್ರ ಮ್ಯಾಗ ಇವ ಕಟಿಂಗ್ ಶಾಪ್ ಇಟ್ಟ. ಮಜೆ ಮಜೆ ಇಡ್ತಾರ ಹೆಸರುಗಳು ಏನ್ರಿ? ಯಾವಾಗಿಂದ ಮಜೆ ಮಜೆ ಇಡ್ತಾರಲ್ಲ, ಆದ್ರೆ ಇಲ್ಲೊಬ್ಬಂದ ಭಾಳ ಮಜೆ ಇಟ್ಟಿದ್ದ ಬೋರ್ಡ. ಏನಂತ ಇಟ್ಟನ? ಯಾರು ಬೇಕಾದವ್ರು ಬೇಕಾದವ್ರು ತಿಂದೋರಿ ಪುಗ್ಸೆಟೆ, ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀವಿ ತಗೊಂಡು ಬೋರ್ಡ್ ಹಾಕಿದ್ದವ. ಇಂಥ ಬೋರ್ಡ್ ಎಲ್ಲಾರು ಕಂಡು ನೋಡ್ರಿ ಏನು ನೀವು? ಏನ್ರಿ ಇಂಥ ಬೋರ್ಡ್ ಎಲ್ಲಾರು ನೋಡ್ರಿ? ಯಾರು ಬೇಕಾದವ್ರು ಬೇಕಾದವ್ರು ತಿಂದೋರಿ ಪುಗ್ಸೆಟ್ಟೆ, ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀವಿ ತಗೊಂಡು ಬೋರ್ಡ್ ಹಾಕ್ಯಾರ. ಇವ್ರು ನಾಲ್ಕು ಮಂದಿ ಊರಿಗೆ ವಾಜ್ಯಾಗಿದ್ದೆವು ಏನ್ರಿ, ಮನ್ಯಾಗ ಹೆಂಡ್ರಿ ಮಕ್ಳಿಗೆ ಬೇಡಾಗಿದ್ದಾವ. ಇವು ಅಂದ ಮಾರ್ಕೆಟ್ನಾಗ ಬಂದಾರ. ಇವು ಒಬ್ಬ ಅಂದ ದೋಸ್ತ ಅಲ್ಲಿ ಬೋರ್ಡ್ ನೋಡು ಅಂದ, ಎರಡನೇದವ ಅಂದ ಓದ್ದ. ಏನು ಓದ್ದ? ಯಾರು ಬೇಕಾದವ್ರು ಬೇಕಾದವ್ರು ತಿಂದೋರಿ ಪುಗ್ಸೆಟ್ಟೆ, ಮುಂದೆ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀನಿ ತಗೊಂಡು ಬೋರ್ಡ್ ಹಾಕ್ಯಾನ. ಇನ್ನೊಬ್ಬ ಏನಂದ, ಈ ಹೋಟೆಲ್ಗೆ ನಮ್ಮ ಮೊಮ್ಮಕ್ಕಳಕ್ಕೆ ಬರ್ತಾರ ಅಂದ ಮೂರನೇದವ. ನಾಲ್ಕನೇದವ ಏನಂದ, ಬಂದ್ರೆ ಬಂದಾರ ಇವರೇ ನಮ್ಮ ಮೊಮ್ಮಕ್ಕಳದು, ಈ ಮೊಮ್ಮಕ್ಕಳಿಗೆ ಏನು ಗೊತ್ತು? <laughs> ನೋಡಿ ತಲೆ ಹಂಗೆ ಓಡ್ತಾವ ಪುಗ್ಸೆಟ್ಟೆ ತಿಲ್ಲಾಕ. ಹಾಂ ಹೌದ್ರಿ, ಇದೇ ಹೋಟೆಲ್ಗೆ ನಮ್ಮ ಮೊಮ್ಮಕ್ಕಳೇ ಬರ್ತಾರೆ, ಈ ಮೊಮ್ಮಕ್ಕಳಿಗೆ ಏನು ಗೊತ್ತಾ? ನಾಡ್ರಿ ಹಾಕ್ಯಾರ ಬೋರ್ಡ, ಹೋಗಿ ಉಂಡು ಬರ್ನ ತಿಳ್ಕೊಂಡು ನಾಲ್ಕು ಬಂದು ಟೇಬಲ್ ಗುದ್ದಿದ್ರು. ಟೇಬಲ್ ಗುದ್ದದ ಕೂಡಲೇ ಸಪ್ಲೈಯರ್ ಬಂದ, ಏನು ಕೊಡ್ಲಿ ಸರ್ ಅಂದ. ಏನೇನದ ನೋಡ್ರಿ, ಇಡ್ಲಿ ಇದೆ, ದೋಸೆ ಇದೆ, ಉತ್ತಪ್ಪ ಇದೆ, ಉಪ್ಪಿಟ್ಟಿದೆ, ಹಿಂಗೆಲ್ಲ ತರದು ಹೇಳ್ದ. ಹೇಳೋದು ಬಳಕ ಪುಗ್ಸೆಟ್ಟೆ ಅಲ್ಲ, ರೊಕ್ಕ ಇಲ್ಲ ರೂಪಾಯಿ ಇಲ್ಲ, ಮುಂದೆ ನಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತಾರ. ಯಾವಾಗ ಇವ್ರು ಏನಂದ್ರೆ ಪುಗ್ಸೆಟ್ಟೆ ಅಂದಾಗ ನಿನ್ನ ಹೋಟೆಲ್ದಾಗ ಏನೇನು ಮಾಡಿದೆ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತೊಗೊಂಬ. ನಾಲ್ಕು ನಾಲ್ಕು ಪ್ಲೇಟ್ ತಂದಿಟ್ಟ. ಏಟ್ ತಿಂತದ್ರೆ ಮನುಷ್ಯ ಸುಮ್ಮ ಹಪ್ಪೆಪ್ಪಿತನ ಮಾಡ್ತದ ನೀಡು ಸುಳಾಗ. ಏಟ್ ತಿಂತದ, ಹೊಟ್ಟೆ ಹಿಡ್ದಟ್ಟೆ ತಿನ್ಬೇಕಲ್ರಿ. ಸುಮ್ಮನೆ ಅಂದ ಏನ್ರಿ ಮಂದಿನ ನೋಡಿ ಅಂದ ನಾ ತಿನ್ನಕ್ಕೆ ಹೋದ್ರೆ ನನಗೆ ಹೆಂಗೆ ನೀಗಿತ್ತದ? ಆಯ್ತು, ಈ ಎಲ್ಲ ಪ್ಲೇಟಿಂದ ಇಟಿ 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 ಅಂತ ತಿಂದು ತಿಂದ್ರದಾಗ ಹೊಟ್ಟೆ ತುಂಬದ ಬಳಕೆ ಅಂದ ಖುಷಿ ಆಯ್ತು. ಯಾವಾಗ ಅಂದ ಮ್ಯಾಲೆ ಏನು ಕೊಡ್ಲಿ ಸರ್ ಅಂದ. ಏನೇನದ? ಬೋರ್ಮಿಟ ಇದೆ, ಕಾಫಿ ಇದೆ, ಟೀ ಇದೆ, ಹಾರ್ಲಿಕ್ಸ್ ಇದೆ. ಇವಕ್ರ ಮನ್ಯಾಗ ದಿನ ಇದಕ್ಕೆ ಡಿಕಾಸಿನ್ನು ಕೊಡ್ತಿದ್ದಿಲ್ಲ. ಏನ್ರಿ ಡಿಕಾಸಿನ್ನು ಕೊಡ್ತಿದ್ದಿಲ್ಲ. ಆದ್ರೆ ಅಲ್ಲಿ ಹೋಟೆಲ್ದಾಗ ಅಂದ್ರೆ ಎಲ್ಲರಿಗೆ ಬೋರ್ಮಿಟ ಕೊಡು, ಬೋರ್ಮಿಟ ಅಂದು. ನಾಲ್ಕು ನಾಷ್ಟ ಮಾಡಿ ಬೋರ್ಮಿಟ ಕುಡಿದ್ರು. ಕುಡಿದು ಬಳಕೆ ಅಂದ ನೋಡ್ರಿ ಇವ್ರದ್ದು ಸೊಕ್ಕಲ್ಲನ್ರಿ ಮೈಯಂದು. ಅಲ್ಲಿ ಇಟ್ಟು ಬೋರ್ಮಿಟ ಕುಡಿದ ಸುಮ್ಮನೆ ಬರ್ಬೇಕಿಲ್ಲ. ಏ ಮ್ಯಾಲ ಕೋಲ್ಡ್ ಏನದ, ಕೋಲ್ಡ್ ನೋಡು, ಬೋರ್ಮಿಟ ಸುಡೋದು ಕುಡ್ದಾವ, ಕೋಲ್ಡ್ ಏನದ, ಕೋಕೋ ಕೋಲಾ ಇದೆ, ಅದು ಏನೇನು ಇರ್ತಾವಲ್ರಿ ಅವು ಏನ್ರಿ, ಕೋಕೋ ಕೋಲಾ, ಮಿರಿಂಡಾ, ಥಮ್ಸಪ್ಪ ಹಿಂಗೆಲ್ಲ ಹೇಳ್ದ. ಏ ಎಲ್ಲರಿಗೂ ಕೋಕೋ ಕೋಲಾ ಕೊಡು ಏನ್ರಿ. ಬೋರ್ಮಿಟ ಕುಡ್ದು ಮ್ಯಾಲ ಕೋಕೋ ಕೋಲಾ ಕುಡ್ದು ಅಲ್ಲಿ ಟೇಬಲ್ ಮೇಲೆ ಸೋಪ್ ಇಟ್ಟಿದ್ದ. ಹಿಂಗೆ ಸೋಪ್ ಮನ್ಯಾಗಾದ್ರೆ ಈಸಿ ಹಾಕೋತಿದ್ರು, ಹೋಟೆಲ್ ಪುಗ್ಸೆಟ್ಟೆ ಇಟ್ಟು ಹಿಡ್ಕೊಂಡೆ ಅಂದ್ರೆ ಹಿಂಗೆ ಕೆಂಪು ಮಂಗೆಗಳು ಗಂಟಲ ಭಾರಿ ಬಿಸಿ ಹಿಡ್ದಿರ್ತಾವಲ್ಲ, ಹಂಗೆ ಈಸು ಸೊಂಡ ಹಿಡ್ಕೊಂಡು ಎದ್ದು ನಡೆದಿದ್ದು. ನಡೆದ್ರಾಗಿಂದ ಸಪ್ಲೈಯರ್ ಬಂದ. ಯಾವಾಗಿಂದ ಸಪ್ಲೈಯರ್ ಬಂದ ಬಂದಂದ ಬಿಲ್ ಕೊಟ್ಟ, 3200 ರೂಪಾಯಿ ಬಿಲ್ಲ.
ಅವೊಂದು ಒಬ್ಬ, ಏಯ್ ಮಗನ ಕುಡ್ಲೇನೋ ಒಂದು ಕಪಾಳಕ್ಕಂದ ಸಪ್ಲೈರ್ಗೆ. ಯಾಕ್ರಿ ಸರ್ ಅಂದ. ಮಗನ ಬೋರ್ಡ್ ಏನಂತ ಹಾಕಿದಿ, ಯಾರು ಬೇಕಾದವ್ರು ಬೇಕಾದವ್ರು ತಿಂದವ್ರಿ ಪುಗ್ಸೆಟ್ಟೆ, ಮುಂದೆ ನಿಮ್ಮ ಮೊಮ್ಮಕ್ಕಳ ಕಲೆ ವಸೂಲು ಮಾಡಿ ತಗೊಂಡು ಬೋರ್ಡ್ ಹಾಕಿದಿಲ್ಲ? ಹೌದು ಹಾಕ್ಯದ್ರಿ. ಮತ್ತು ಈ ಬಿಲ್ ನಿನಗೆ ಯಾಕೆ ನಮಗೆ ಕೊಡ್ಲಕ್ಕೆ ಬಂದಿದಿ? ಆ ಸರ್ ನೀವು ತಪ್ಪು ತಿಳ್ಕೊಂಡ್ರಿ, ಇದು ಬಿಲ್ ನೀವು ತಿಂದಿದ್ದಕ್ಕಲ್ಲ, ಹಿಂದೆ ನಿಮ್ಮ ಮುತ್ತೆಗಳು ತಿಂದು ಹೋಗಿದ್ರು, ಈಗ ಮೊಮ್ಮಕ್ಕಳು ಬಂದಿರಿ ತೀರ್ಸೋರಿ ಅನ್ನತ್ತವ. ಏನ್ರಿ ಹಿಂದ ನಿಮ್ಮ ಮುತ್ತೆಗಳು ಬಂದು ತಿಂದು ಹೋಗಿದ್ರಿ, ಮೊಮ್ಮಕ್ಕಳು ಬಂದಿರಿ ತೀರ್ಸೋರಿ ಅನ್ನತ್ತ. ಇವೆಲ್ಲ ಕಷ್ಟಗಳು ಇವೆಲ್ಲ ಏನದಾವಲ್ಲ, ಇವು ಈ ಜನ್ಮದಲ್ಲ, ಹಿಂದಿನ ಜನ್ಮದಿಂದ ಪಾಪ ಕರ್ಮಗಳಿಗೆ ಅನುಗುಣವಾಗಿ ನಾವೆಲ್ಲ ಈ ಕಷ್ಟಗಳನ್ನು ಅನುಭವಿಸ್ಬೇಕಾಗ್ತದೆ.
ಹಣೆಯ ಮಧ್ಯದಲ್ಲಿ ಬರೆದ ಬ್ರಹ್ಮ ಬರಹವ ತಪ್ಪಿಸಲು ಸಾಧ್ಯವಿಲ್ಲ ಯಾವ
ದುಃಖ ಅನ್ನತಕ್ಕಂಥ ಪಡ್ತೀವಲ್ಲ, ಇದು ಯಾವುದು ಕೂಡ ಈಗಿಂದಲ್ಲ. ನಾವೆಲ್ಲ ಹಿಂದಿನ ಜನ್ಮದೊಳಗಿಂದ ಮಾಡಿರ್ತಕ್ಕಂಥ ಪಾಪ ಕರ್ಮಗಳ ತಗೊಂಡದು ಹೆಂಗ ಮಡಿಯಮ್ಮಳಂದ ಹಿಂದಿನ ಜನ್ಮದೊಳಗೆ ಒಂದು ಮಗುವಿನನ್ನು ಕೊಲೆ ಮಾಡಿದ್ದಕ್ಕಾಗಿ ಈ ಜನ್ಮದೊಳಗೆ ಅಂದ ಅವಳಿಗೆ ಮಕ್ಕಳಾಗಿಲ್ಲಲ್ಲ. ಅದಕ್ಕಾಗಿಯೇ ಯಾರೇ ಮಕ್ಕಳಾಗಲಾರ್ದವ್ರಿಗೆ, ಏನೋ ಕಷ್ಟದಾಗ ಇದ್ದವರಿಗೆ ನಾವು ಏಸ್ ಕಾಲಕ್ಕೂ ಕೂಡ ಕೆಟ್ಟದನ್ನು ಮಾತಾಡಬಾರ್ದು. ಯಾಕೆ ಮಾತಾಡಬಾರ್ದು ಅಂತಂದ್ರೆ ಅವ್ರ ಮನಸ್ಸಿಗೆ ನೋವು ಆಕ್ಕದೆ. ಅದು ಯಾವುದು ಕೂಡ ಅವ್ರ ಕೈ ಒಳಗಿಂದ ಇಲ್ಲ. ಇದು ಎಲ್ಲ ಯಾರ ಕೈ ಒಳಗದ ಅಂತಕೊಂಡದ ಕೇಳಿದ್ರೆ ಭಗವಂತನ ಕೈ ಒಳಗದೆ. ಪಾಪ ಇಲ್ಲಿ ನಿರ್ಮಲಾದೇವಿನೂ ಕೂಡ ನಿತ್ಯ ನಿತ್ಯನೂ ಕೂಡ ಮಲ್ಲಯ್ಯನ ಧ್ಯಾನ ಮಾಡ್ತಾ, ನಿತ್ಯ ನಿತ್ಯ ಮಲ್ಲಯ್ಯನ ಸ್ಮರಣೆ ಅನ್ನತಕ್ಕಂಥದ್ದನ್ನು ಮಾಡ್ತಾ, ನಿತ್ಯ ನಿತ್ಯನೂ ಕೂಡ ಈ ಬಡತನ ಬಂದ ಕಡೆಗೆ ಅಂದ ಇರುವಲ್ದ್ಯಾಕ, ಆದ್ರೆ ಒಂದು ಮಗುವಿನನ್ನು ಕೊಡುವ ತಿಕ್ಕೊಂಡೊಂದು ತಾಯಿ ಮಲ್ಲಯ್ಯನ ಹತ್ರ ಬೇಡ್ತಾ ಬೇಡ್ತಾ ಇರುವಂಥ ಪ್ರಸಂಗದೊಳಗೆ ಯಾವಾಗ ಮಲ್ಲಯ್ಯನಿಗೆ ಈ ನಿರ್ಮಲಾದೇವಿ ಬೇಡ್ಕೊಳ್ತಕ್ಕಂಥ ಮಾತ ಅವನ ಮನಸ್ಸಿಗೆ ಅದು ಹಿಡಿಸ್ತೋ ಏನೋ. ಯಾವಾಗಿಂದ ಏನ್ರಿ ದಿನಗಳಿಂದ ಕಳೆದಂಗ ಬೇಡ್ತಾ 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 ಇರುವಂಥ ಪ್ರಸಂಗದೊಳಗೆ ಬಂದ ದಿವಸ ಮಲ್ಲಿಕಾರ್ಜುನ ದೇವಸ್ಥಾನದಾಗ ತಾಯಿ ನಮಸ್ಕಾರ ಮಾಡಕ್ಕೆ ಹೋಗಿ ಕಣ್ಣೀರು ಹಾಕಲಿಕತ್ತಿದ್ರು. ಭಗವಂತ ಯಾವದರೆ ಕೊಡು, ಎಂಥದರೆ ಕೊಡು, ಒಂದು ಮಗುವಿನನ್ನು ಕೊಡುವತ್ತಿಕೊಂಡೊಂದು ತಾಯಿ ನಿರ್ಮಲಾದೇವಿ ಅಂದ ಬೇಡುವಂಥ ಪ್ರಸಂಗದ ಒಳಗ ಆ ಮಲ್ಲಯ್ಯನ ಲಿಂಗದ ಮೇಲೆ ಏರಿಸಿರ್ತಕ್ಕಂಥ ಹೂವ ಹಿಂಗೆ ನಮಸ್ಕಾರ ಮಾಡಿ, ಏಯ್ ಹೊರಗಾಕ್ರ ಏನ್ರಿ, ಯಾವಾಗಿಂದ ಅವಳ ಭಕ್ತಿ ಆ ಮಲ್ಲಯ್ಯನಿಗೆ ಮುಡ್ತು. ಯಾವಾಗಿಂದ ಹಿಂಗೆ ನಮಸ್ಕಾರ ಮಾಡಿ ಅಂದ ಕಣ್ಣೀರು ಹಾಕ್ತಾ ಹಿಂಗೆ ಏಳುವಂಥ ಪ್ರಸಂಗದ ಒಳಗ ಏನ್ರಿ, ಏಳುವಂಥ ಪ್ರಸಂಗದ ಒಳಗ ಆ ಲಿಂಗದ ಮೇಲೆ ಏರಿಸಿರ್ತಕ್ಕಂಥ ಹೂವ ತಾಯಿ ಉಡ್ಯಾಗಿಂದ ಬಿತ್ತು. ಯಾವಾಗಿಂದ ಉಡ್ಯಾಗಿಂದ ಬಿತ್ತು ಒತ್ತಿಕೊಂಡಂದು ಮಾತ್ರಕ್ಕ ಮಲ್ಲಯ್ಯನ ಆಶೀರ್ವಾದ ಆಯಿತು ಒತ್ತಿಕೊಂಡನ್ನುವಂಥದ್ದೇ ಕಲ್ಪನಾ. ಯಾವುದೇ ದೇವಸ್ಥಾನಕ್ಕೆ ಹೋಗ್ರಿ, ಯಾವುದೇ ಗುಡಿಗೆ ಹೋಗ್ರಿ, ಏನ್ರಿ ನಮ್ಗೆ ದೇವರುಗಳಿಂದ ವರ ಕೊಡ್ತವ ಇಲ್ಲ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿತ್ತು ಅಂತಂದ್ರೆ ನಾವು ನಮಸ್ಕಾರ ಮಾಡೋದು ಹೇಳುವಂಥ ಪ್ರಸಂಗದೊಳಗೆ ಏನ್ರಿ ಬಲಕರೆ ಹೂವು ಬೀಳ್ತದೆ, ಎಡಕರೆ ಹೂವು ಬೀಳ್ತದೆ. ನೇರವಾಗಿಂದ ನಮಸ್ಕಾರ ಮಾಡಿ ಬೇಡ, ನಮ್ಮ ತಲೆ ಮ್ಯಾಗನು ಕೂಡ ಒಂದೊಂದು ಪ್ರಸಂಗದಾಗಿಂದ ಹೂವುಗಳು ಬೀಳ್ತಿರ್ತಾವ. ಅಂತ ವರ ಅನ್ನತಕ್ಕಂಥ ತಾಯಿ ಮಲ್ಲಯ್ಯನ ವರ ಆ ತಾಯಿ ನಿರ್ಮಲಾ ದೇವಿಗಿಂದ ಆಗ್ಯದೆ. ಯಾವಾಗಿಂದ ಅವಳಿಗೆ ಉಡ್ಯಾಗಿಂದ ಹೂವು ಬಿದ್ದಾಗ ಭಾಳ ಖುಷಿ ಆಯ್ತು. ಯಾಕಂದ್ರೆ ಇದು ಬರೀ ಮಲ್ಲಯ್ಯ ಕೊಟ್ಟಿದ್ದೆ ಹೂ ಅಲ್ಲ, ಒಂದು ಮಗುವಿನನ್ನೇ ನನ್ನ ಉಡಿಯಾಗಿಂದ ಕೊಟ್ಟಾನ ತನ್ನುವಂಥ ಭಾವನೆ ಇಟ್ಟುಕೊಂಡು ಖುಷಿ ಒಳಗಿಂದ ತಾಯಿ ನಿರ್ಮಲಾದೇವಿ ಅಂದ ದಿನದಿಂದ ದಿನಕ್ಕಿಂದ ಹಿಂಗೆ ಜೀವನ ಕಳೀತಕ್ಕಂಥ ಪ್ರಸಂಗದೊಳಗೆ ಯಾವಾಗಿಂದ ತಾಯಿ ಗರ್ಭಿಣಿ ಹಾಕ್ಕಾಳೆ ನಿರ್ಮಲಾದೇವಿ. ತಿಂಗಳಾಯ್ತು, 3 ತಿಂಗಳಾಯ್ತು, 4 ತಿಂಗಳಾಯ್ತು. ಯಾವಾಗಿಂದ 3-4 ತಿಂಗಳುಗಳ ಕಾಲಂದ ಗತಿಸಿರ್ತಕ್ಕಂಥ ಪ್ರಸಂಗದ ಒಳಗೆ ಆಶ್ಚರ್ಯ ಏನು ಹೊತ್ತುಕೊಂಡದ ಕೇಳಿದ್ರೆ, ನಿಮಗೆಲ್ಲ ತಾಯಂದ್ರಿಗೆ ಕೂಡ ಬಯಕೆಗಳು ಕಾಡ್ತಾವೆ ಏನ್ರಿ. ನಮ್ಮ ಬಿಜಾಪುರ ಜಿಲ್ಲಾದಾಗ ಬಂಕಿ ಅಂತಾರೆ, ಹೌದಲ್ರಿ? ಆ ಕಡೆ ಎಲ್ಲ ಬಯಕೆ ಎತ್ತಿಕೊಂಡಂದ್ರೆ ಆಸೆ. ಬಂಕಿ ಅಂದ್ರೇನು, ಬಯಕೆ ಅಂದ್ರೆ ಎರಡು ಒಂದೇನೆ. ಆದ್ರಿಂದ ಆಸೆನೇ ಅದ್ರ ಮೂಲ ಅರ್ಥ. ಎದ್ರ ಆಸೆ? ಅದನ್ನು ತಿನ್ಬೇಕು, ಇದನ್ನು ಉಣ್ಬೇಕು, ಹಿಂಗೆಲ್ಲ ಆಸೆಗಳು ಇರ್ತವೆ. ನಮಗೆಲ್ಲ ತಿನ್ಬೇಕು ಉಣ್ಬೇಕು ಅನ್ನುವಂಥ ಆಸೆ ಇದ್ರೆ, ಆದ್ರೆ ಅವತ್ತಿನ ದಿನಮಾನದೊಳಗೆ ಅಂದ್ರೆ ನಿರ್ಮಲಾ ದೇವಿಗೆ ಒಳ್ಳೆಯದನ್ನು ತಿನ್ನಬೇಕು, ಒಳ್ಳೆಯದನ್ನು ಉಣ್ಬೇಕು ಅನ್ನುವಂಥ ಆಸೆ ಅವಳಿಗೆ ಅಂದ ಆಗಲಿಲ್ಲ. ಆದ್ರೆ ಆಸೆ ಎಂಥದ್ದು ಒತ್ತುಕೊಂಡದ ಕೇಳಿದ್ರೆ, ಕೊರಳು ತುಂಬ ರುದ್ರಾಕ್ಷಿ ಮಾಲೆಗಳನ್ನು ಹಾಕೋಬೇಕು, ಹಣೆ ತುಂಬ ವಿಭೂತಿ ಧರಿಸ್ಕೋಬೇಕು. ಅವರ ರಡ್ಡಿ ಮನೆತನದೊಳಗಿದ್ರು ಕೂಡ ಅವರು ವೀರಶೈವ ಲಿಂಗಾಯತರು. ಕಲ್ಪನೆ ಇರಲಿ ಮಗ ಏನ್ರಿ, ಅವತ್ತಿನ ದಿನಮಾನದೊಳಗೆ ಅಂದ್ರೆ ವೀರಶೈವ ಲಿಂಗಾಯತರು. ಈ ಕಡೆ ಯಾವ ರಡ್ಡಿ ಮನೆತನ ಇದ್ರೂ ಅವರೆಲ್ಲ ಲಿಂಗಾಯತ್ರೆ. ಈಗ ನಮ್ಮಲ್ಲಿ ಕನ್ನೊಳ್ಳಿ ಒಳಗೆ ಅದಾರ ಏನ್ರಿ, ನಮ್ಮಲ್ಲೆಲ್ಲ ರಡ್ಡಿ ಮಂದಿ ಅದ, ಅವರೆಲ್ಲರೂ ಕೂಡ ವೀರಶೈವ ಲಿಂಗಾಯತ್ರೆ. ಅವತ್ತಿನ ದಿನಮಾನದೊಳಗೆ ಅಂದ ಏನ್ರಿ ಮಲ್ಲಮ್ಮನ ಹುಟ್ಟಿರ್ತಕ್ಕಂಥ ಮನೆತನ ಏನೈತಲ್ಲ ಆ ರಡ್ಡಿ, ಅದನ್ನು ಕೂಡ ರಡ್ಡಿ ಮನೆತನ ನಿಜ. ಆದ್ರಿಂದ ವೀರಶೈವ ಲಿಂಗಾಯತರು ಅವರು. ಅವ್ರು ಯಾವತ್ತೂ ಕೂಡ ಕೊರಳಾಗಂದ ಲಿಂಗ ಲಿಂಗ ಅಂತಕ್ಕಂಥ ಕಟ್ಟಿಕೊಂಡು ನಿತ್ಯ ನಿತ್ಯ ಲಿಂಗ ಪೂಜೆ ಇರ್ಲಾರ್ದಿನ ಬದುಕೇ ಕಳೀತಿದ್ದಿಲ್ಲ. ಅಂಥ ಮನೆತನದೊಳಗೆ ಅವಳು ಏನು ಆಸೆ ಆಗ್ಲಕತ್ತದ? ತಿನ್ಬೇಕನ್ನುವಂಥ ಆಸೆ ಇಲ್ಲ, ಉಣ್ಬೇಕನ್ನುವಂಥ ಆಸೆ ಇಲ್ಲ. ಆದ್ರೆ ಪಾಪ ನಿರ್ಮಲಾದೇವಿಗೆ ಅಂದ ಆಸೆ ಏನು ಹೊತ್ತುಕೊಂಡು ಕೇಳಿದ್ರ ಏನ್ರಿ, ಬರೀ ಕೊರಳು ತುಂಬ ರುದ್ರಾಕ್ಷಿ ಹಾಕೋಬೇಕು, ಹಣಿ ತುಂಬ ವಿಭೂತಿ ಹಚ್ಕೋಬೇಕು, ನಿತ್ಯ ನಿತ್ಯ ಅಂದ ಹೆಚ್ಚೆಚ್ಚಿಗೆ ಅಂದ ಲಿಂಗ ಪೂಜೆ ಮಾಡ್ಕೋಬೇಕು, ಮಲ್ಲಯ್ಯನ ಧ್ಯಾನ ಮಾಡಬೇಕು. ಬರೀ ಇದನ್ನು ಬಿಟ್ಟರೆ ಅಂದ ಯಾವ ಆಸೆನೂ ಕೂಡ ಇಲ್ಲ. ಎಲ್ಲಾರ ಪ್ರವಚನ ನಡೀತಿತ್ತು ಅಂದ್ರೆ ಕೇಳಬೇಕು, ಒಳ್ಳೆ ಒಳ್ಳೆ ಗ್ರಂಥಗಳನ್ನು ಓದಬೇಕು, ಶರಣ ಸಂತ ಮಹಾತ್ಮರಿಗೆ ಅಂದ ಭೇಟಿ ಆಗಬೇಕು ಅನ್ನುವಂಥ ಬಯಕೆ ತಾಯಿ ನಿರ್ಮಲಾದೇವಿಗೆ ಅಂದ ಕಾಡ್ತಿದ್ದು. ನೋಡ್ರಿ ಅವ್ರಿಗೆ ಎಂಥ ಬಯಕೆ. ನಮಗೆ ಕಾಡ್ತಕ್ಕಂಥ ಬಯಕೆನೇ ಬೇರೆ. ನಮ್ಮ ಕಡೆ ತಾಯಂದ್ರಿಗೆ, ನಮ್ಮ ಕಡೆ ಎಲ್ಲ ಹೊಲ್ದನ್ ಎರಿ ಮಣ್ಣು. ಯಾಕ್ರಿ ಎರಿ ಮಣ್ಣು ತಿನ್ನೋ ಬಯಕೆ ನಮಗೆ. ಎಷ್ಟೋ ಮಂದಿ ಇದ್ಲಿ ತಿತ್ತಾರ, ಒಲೆಯನ್ನು ಕೂಳು ತಿತ್ತಾರ ಏನ್ರಿ. ಈ ಆಸೆಗಳೇ ಬೇರೆ, ಶರಣರಿಗಾಗ್ತಕ್ಕಂಥ ಆಸೆಗಳೇ ಬೇರೆ. ಅವತ್ತಿನ ದಿನಮಾನದೊಳಗೆ ಅಂದ ನಿರ್ಮಲಾದೇವಿಗೆ ಇವೆಲ್ಲ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಆಸೆಗಳನ್ನು ಆ ತಾಯಿ ತನ್ನ ಬಡತನದ ಜೀವನದ ಒಳಗನು ಕೂಡ, ಯಾಕಂದ್ರೆ ಮನೆಗೆ ಅಂತ ಉಣ್ಣಾಕೆ ಅಂದ್ರೆ ಏನೂ ಇರ್ತಿದಿಲ್ಲ ತಿಳ್ಕೊಂಡಾಗ ಏನು ಒಳ್ಳೆ ಒಳ್ಳೆದನ್ನು ತಿನ್ಬೇಕಂತನ್ನೋಂಥ ಬಯಕೆ ಪಟ್ರ ಆ ಮನೆತನದಾಗ ಅವಳಿಗೆ ಏನೂ ಸಿಗ್ತಿದ್ದಿಲ್ಲ. ಯಾವಾಗ ತಾಯಿ ಈ ರುದ್ರಾಕ್ಷಿ ಮಾಲೆಗಳನ್ನು, ಹಣಿ ಮೇಲದ ವಿಭೂತಿಯನ್ನು, ಶರಣ ಸಂತರ ದರ್ಶನವನ್ನು, ಧರ್ಮ ಗ್ರಂಥಗಳನ್ನು ಇದನ್ನೆಲ್ಲ ಓದಬೇಕು ಅನ್ನುವಂಥ ಬಯಕೆ ತಾಯಿ ನಿರ್ಮಲಾದೇವಿಗೆ ಅಂದ ಕಾಡ್ತದೆ. 8 ತಿಂಗಳಾಯಿತು. ಯಾವಾಗಿಂದ 9 ತಿಂಗಳಾಯ್ತು. ಯಾವಾಗಿಂದ 8 ತಿಂಗಳು ಆಗಿರ್ತಕ್ಕಂಥ ಪ್ರಸಂಗದ ಒಳಗೆ ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಪದ್ಧತಿಗೆ ಅನುಗುಣವಾಗಿ ನೋಡ್ರಿ, ಇದು ಈಗಿಂದಲ್ಲ, ಕಲ್ಪನಾ ಇರಲಿ ನಿಮಗ. 12ನೇ ಶತಮಾನಕ್ಕಿಂತ ಪೂರ್ವದೊಳಗೆ ಇದು ನಡೆದಿರ್ತಕ್ಕಂಥ ಘಟನೆ ಯಾವಾಗ? ಬಸವಣ್ಣವ್ರಕ್ಕಿಂತ ಪೂರ್ವದೊಳಗ ನೋಡ್ರಿ. ಅವಾಗ ಸದಕ್ಕಂದ ವೀರಶೈವ ಲಿಂಗಾಯತ ಧರ್ಮ ಅಂತಕ್ಕಂಥ ಇತ್ತು ಅಂತ ಅನ್ನೋದಕ್ಕೆ ಕಾರಣ ಏನೋ? ಇವತ್ತು ನಾವು ಪುರಾಣ ಓದಿ ಅಂದ್ರೆ ನಾವು ತಿಳ್ಕೊಬೇಕಾಗ್ಯದೆ. ಯಾಕೆ ಇತ್ತು ಅಂತ ಅನ್ನೋದಕ್ಕೆ ನಿಮಗೆ ಮಾತು ಹೇಳ್ತೇನೆ ಎತ್ತಿಕೊಂಡದಕ್ಕೆ ಕೇಳಿದ್ರ, ಅವತ್ತಿನ ದಿನಮಾನದೊಳಗ ನಿರ್ಮಲಾದೇವಿ ತಮ್ಮ ಮನೆ ಗುರುಗಳನ್ನು ಮನೆಗೆಂದ ಕರೆಸಿ ತಾನು 8 ತಿಂಗಳ ಗರ್ಭಕ್ಕೆ ಲಿಂಗಧಾರಣ ಮಾಡಿಸ್ತಾರೆ, ಲಿಂಗ ಕಟ್ಟಿಸ್ತಾರೆ. ಯಾಕೆ ಇದು ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗೆ ಇದೊಂದು ಪದ್ಧತಿ ಅದೇ. ಏನು ಪದ್ಧತಿ? ಭಾಳ ಮಂದಿ ಒಂದು ಕಲ್ಪನಾ ಕೊಡ್ತೀನಿ ನಾನು ನಿಮಗ. ಯಾರು ವೀರಶೈವ ಲಿಂಗಾಯತ ಧರ್ಮದೊಳಗಿಂದ ಹುಟ್ಟ್ಯಾರೋ, ಯಾರು 8ನೇ ತಿಂಗಳಿಗಿಂದ ಗರ್ಭಕ್ಕಿಂದ ಲಿಂಗಧಾರಣೆ ಅಂತಕ್ಕಂಥ ಮಾಡ್ಯಾರೋ, ಅಂತ ಗರ್ಭದೊಳಗೆ ಯಾರು ಹುಟ್ಟ್ಯಾರಲ್ಲ ಅವರೆಲ್ಲರೂ ಕೂಡ ಲಿಂಗೋದ್ಭವಿಗಳೇ. ಕಲ್ಪನಾ ಇರಲಿ, ಬರೀ ರೇಣುಕಾಚಾರ್ಯ ಹುಟ್ಟ್ಯಾರ ತಿಳ್ಕೊಳಕ್ ಹೋಗ್ಬೇಡ್ರಿ. ನಾವೆಲ್ಲರೂ ಕೂಡ ಲಿಂಗೋದ್ಭವಿಗಳೇ. ಯಾಕೆ ಹೆಂಗೆ ಲಿಂಗೋದ್ಭವಿಗಳೇ ತಿಳ್ಕೊಂಡ್ರ, 8ನೇ ತಿಂಗಳಿಗಿಂದ ಆ ತಾಯಿಯ ಗರ್ಭಕ್ಕಿಂದ ಲಿಂಗ ಧಾರಣೆ ಆದ ಬಳಿಕ ಅದು ಮಾಂಸ ರಕ್ತದಿಂದ ಕೂಡಿರ್ತಕ್ಕಂಥ ಗರ್ಭಕ್ಕಿಂದ ಉಳಿಯಂಗಿಲ್ಲ. ಇಡೀ ಅವಳ ಗರ್ಭಕ್ಕಿಂದ ಲಿಂಗ ಧಾರಣೆ ಆದ ಬಳಿಕ ಇಡೀ ಗರ್ಭವೆಲ್ಲವೂ ಕೂಡ ಲಿಂಗಮಯವಾಗಿ ಬಿಡ್ತದೆ. ಅಂಥ ಯಾವ ಗರ್ಭದೊಳಗಿಂದ ಹುಟ್ಟಿರ್ತಕ್ಕಂಥವ್ರು ನಾವು, ಅಂಥ ಲಿಂಗದೊಳಗಿಂದ ಹುಟ್ಟಿರ್ತಕ್ಕಂಥವ್ರು ನಾವು ಲಿಂಗಾಯತರಾಕ್ಕೀವಿ, ವೀರಶೈವ ಲಿಂಗಾಯತರಿಂದ ಹಾಕಿವಿ. ಇಲ್ಲ ಇದೇನಂದ್ರೆ ಸುಮ್ಮನೆ ಆಗಕ್ಕೆ ಬರಂಗಿಲ್ಲ. ನಾವೆಲ್ಲರೂ ಕೂಡ ಲಿಂಗೋದ್ಭವಿಗಳೇ. ಆದ್ರೆ ಅರ್ಥ ಮಾಡ್ಕೋಬೇಕಾಗ್ತದೆ, 8 ತಿಂಗಳಿಗಿಂದ ಕಡ್ಡಾಯವಾಗಿ ಅಂದ್ರೆ ಪದ್ಧತಿ ನೀವೆಲ್ಲ ತಾಯಂದ್ರೆ ಏನು ಮಾಡ್ಬೇಕಂತಂದ್ರೆ, ಯಾರು ಗರ್ಭಿಣಿ ಇರ್ತಾರಲ್ಲ 8ನೇ ತಿಂಗಳಿಗೆ ಆ ತಾಯಿ ಗರ್ಭಕ್ಕಿಂದ ಲಿಂಗಧಾರಣೆ ಮಾಡ್ಬೇಕು. ಒಂದು ಸಾರಿ ಲಿಂಗಧಾರಣೆ ಆಯಿತು ಅಂತಂದಾಗ ಆ ಮನೆಗಿಂದ ಮೈಲಿಗೆಲ್ಲ ಮುಡ್ಚೆಟ್ಟಿಲ್ಲ ಯಾವುದನ್ನು ಕೊಡೋದಿಲ್ಲ. ಮುಂದೆ 5 ಸೆತ್ತುಕೊಂಡು ಮಾಡ್ತಿರಲ್ಲ ಹುಟ್ಟದ ಬಳಕ 5 ಸೆತ್ತುಕೊಂಡು ಮಾಡಿ ಗರ್ಭ ಕಟ್ಟಿರ್ತಕ್ಕಂಥ ಲಿಂಗನೇ ಅದನ್ನು ಒಯ್ದಿಂದ ಕೂಸಿನ ಕೊಳ್ಳಗಂದ ಕಟ್ತಾರ. 5 ಸೆತ್ತುಕೊಂಡು ಮಾಡಿ ನೀವೆಲ್ಲ ಮನ್ಯಾಗ ಕೌದಿ ಕುಂಚುಡಿ ಎಲ್ಲ ತೊಳೆದು 5 ಸೆತ್ತುಕೊಂಡು ಮಾಡಿ ಅದು ಗರ್ಭ ಕಟ್ಟಿರ್ತಕ್ಕಂಥ ಲಿಂಗವನ್ನೇ ಆ ಮಗುವಿನ ಕೊರಳಾಗಂದ ಕಟ್ತಿರಲ್ಲ, ಅದೇ 5. ಮುಂದೆ ಅದೇ ಮಗುವಿಂದ 8 ವರ್ಷದಾಯ್ತು ಹೊತ್ತಿಕೊಂಡ್ರೆ ಒಬ್ಬ ಪಟ್ಟದ್ದೇವ್ರ ಕಡೆಯಿಂದ ಆ ಮಗುವಿಗಿಂದ ಲಿಂಗ ದೀಕ್ಷೆ ಮಾಡಿದಾಗ ಅವಾಗ ನಾವು ಲಿಂಗಾಯತರು ಹಾಕಿವಿ, ವೀರಶೈವರು ಹಾಕಿವಿ. ಇಲ್ಲದೇ ಇದ್ರೆ ಆಗಕ್ಕಾಗಂಗಿಲ್ಲ. ಹಂಗ ಇಲ್ಲಿ ನಿರ್ಮಲಾದೇವಿ ಗರ್ಭಕ್ಕೆ ಅಂದ ಲಿಂಗಧಾರಣೆ ಅಂತ ತೆಗೆದು ಮಾಡ್ತಾರೆ. ಯಾವಾಗಿಂದ ಕುಂತರು ಮಲ್ಲಯ್ಯನ ಧ್ಯಾನ, ನಿಂತರು ಮಲ್ಲಯ್ಯನ ಧ್ಯಾನ, ಹಿಂಗೆಲ್ಲ ಮಾಡ್ತಾ ಮಾಡ್ತಾ ಇರುವಂಥ ಪ್ರಸಂಗದೊಳಗೆ ಯಾವಾಗ 9 ತಿಂಗಳ 9 ದಿನಗಳಂತಕ್ಕಂಥ ತುಂಬುತ್ತವೆ. ಒಂದು ದಿವಸ ಬೆಳಗಿನ ಜಾವ, ಸೋಮವಾರ ದಿವಸ ಬೆಳಗಿನ ಜಾವ 6 ಗಂಟೆ ಸಮಯಕ್ಕೆ ತಾಯಿ ನಿರ್ಮಲಾದೇವಿ ನಿತ್ಯ ನಿತ್ಯ ತಾನು ಹೆಂಗೆ ಪದ್ಧತಿಗೆ ಅನುಗುಣವಾಗಿ ಯಾವಾಗಿಂದ ಹೇಳ್ತಿದ್ಲಲ್ಲ ಹಂಗೆ ಬೆಳಗಿನ ಜಾವ 6 ಗಂಟೆ ಸಮಯದೊಳಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಅದೇ ತಾನೇ ಋಷಿಗಳು ಸಾಧು ಸನ್ಯಾಸಿಗಳು ಅದೇ ತಾನೇ ಎದ್ದಿಂದ ಭಗವಂತನ ಧ್ಯಾನ ಮಾಡ್ತಿದ್ರು, ಗುಡದೊಳಗೆಲ್ಲ ತಪಸ್ಸನ್ನು ಆಚರಣೆ ಮಾಡ್ತಿದ್ರು. ಅಂತ ಯಾವ ಬ್ರಾಹ್ಮಿ ಮುಹೂರ್ತದೊಳಗ ಯಾವಾಗಿಂದ ತಾಯಿ ನಿರ್ಮಲಾದೇವಿ 6 ಗಂಟೆ ಸಮಯಕ್ಕೆ ಎದ್ದಾಳೆ, ಅದೇ ತಾನೇ ಹಕ್ಕಿ ಪಕ್ಷಿಗಳೆಲ್ಲ ಹಿಂಗೆ ಹಿಂಗೆ ಎದ್ದಂದು ಚಿಲಿಪಿಲಿ ನಾದ ಮಾಡಕತ್ತೇವ. ಹಿಂಗೆ ಮಾಡುವಂಥ ಪ್ರಸಂಗದೊಳಗೆ ದಿನ ಹೇಳುವಂಗ ಯಾವಾಗಿಂದ ನಿರ್ಮಲಾದೇವಿ ಅಂದ ಎದ್ದಾಳೋ ಎದ್ದು ನೋಡ್ತಾಳೆ, ಅವಳಿಗೆ ನೋವಿಲ್ಲ, ಯಾವ ಹೆರಿಗೆ ನೋವಿಲ್ಲ, ಯಾವುದು ಕೂಡ ಇಲ್ಲ ತಾಯಿ, ಯಾವುದು ಕೂಡ ಅವಳಿಗೆ ಹೆರಿಗೆ ಆಗಿದ್ದೇ ಗೊತ್ತಿಲ್ಲ. ಎದ್ದು ನೋಡ್ತಾಳ, ಒಂದು ಹೆಣ್ಣು ಮಗುವಿಗೆ ಒಂದು ಜನ್ಮ ಕೊಟ್ಟಿರ್ತಾಳೆ. ಶಿವಸಾಂಬ ಜೈ ನಮ ಪಾರ್ವತೇ ಶಿವ ಹರ ಹರ.
ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಮಾತಾ ಕಿ ಜಯಮಂಗಲಂ ಜಯ ನಮ ಪಾರ್ವತೇ ಶಿವ ಹರ ಹರ. ಯಾವಾಗಿಂದ ಒಂದು ಮಗುವಿಗೆ ಅಂದ್ರೆ ಜನ್ಮ ಅಂತಕ್ಕಂಥ ಕೊಡ್ತಾಳೆ ತಾಯಿ. ಮನ್ಯಾಗಿನವ್ರು ಎಲ್ಲರಿಗೇನು ಕೊಡೋದ ಖುಷಿ ನೋಡ್ರಿ. ಅದೇ ಒಂದು ಮಗ ಹುಟ್ಟ್ಯದ, ಮೊದಲು ಬಡತನ ಚಿಂತೆ ಮಾಡ್ತಿದ್ರು. ಏನ್ರಿ ಹೊಟ್ಟೆಗೆ ಏನು ಉಣ್ಬೇಕು ಏನು ಉಡ್ಬೇಕು ತಗೊಂಡು ಚಿಂತೆ ಮಾಡ್ತಿದ್ರಲ್ಲ, ಅದೇ ಬಡತನ ಮನೆತನದಾಗನೇ ಯಾವಾಗ ಅಂದ್ರೆ ಇತ್ತ ಈ ಕೂಸು ಹುಟ್ಟಿ ಬತ್ತಲ್ಲ, ಮನೆಯವ್ರಿಗೆಲ್ಲ ಅದು ಹಸಿವಿಂದ ಅಂದ್ರೆ ಅರಿವೇ ಹೋಗಿಬಿಡ್ತು. ಒಳ್ಳೆ ಬಟ್ಟೆ ಉಡ್ಬೇಕನ್ನುವಂಥದ್ದಿಲ್ಲ, ಕೂಸಿನ ಮುಖ ನೋಡಿದ್ರೆ ಸಾಕು ಅಟ್ಟ ಆನಂದ ಆಗಿಬಿಡ್ತು. ಆ ಖುಷಿ ಒಳಗೆ ಅಂದ್ರೆ ಜೀವನ ಅಂತಕ್ಕಂಥ ಕಳೀತಾರೆ ಪುಣ್ಯಾತ್ಮರೇ. ಯಾವಾಗ ಅಂದ್ರೆ ಕೂಸು ಹುಟ್ಟಿ 5 ದಿವಸ ಆಯಿತು, ಅದಕ್ಕೆ 5 ಸೇತುಕೊಂಡು ಮಾಡ್ತಾರೆ. ಇಲ್ಲಿ ನಮ್ಮ ಸಿಂದಗಿ ಸ್ವಾಮಿಗಳು ಅವರು 5 ಅಂತಕ್ಕಂಥ ಮಾಡ್ತಾರೆ. ಅದಾದ ನಂತರ 11ನೇ ದಿವಸಕ್ಕೆ ತೊಟ್ಟಲ ಕಾರ್ಯಕ್ರಮ ಅಂತಕ್ಕಂಥ ನೋಡ್ರಿ. ನಾವೆಲ್ಲ ತಾಯಂದ್ರೆ ಇಡೀ ಸಿಂದಗಿ ಪಟ್ಟಣ ತಾಯಂದರು ಅವರೆಲ್ಲ ಕೂಡಿ ತೊಟ್ಲ ಅಂತಕ್ಕಂಥ ಎಷ್ಟು ಶೃಂಗಾರ ಮಾಡ್ಯಾರೆ ಏನ್ರಿ. ಅವರೆಲ್ಲ ಎಷ್ಟು ಶೃಂಗಾರ ಮಾಡ್ಯಾರ. ಏಸ್ ಮಂದಿ ಆಗ್ಯಾರ ತೊಟ್ಲ ಕೆಳಗೆ? ಒಬ್ರೇ ಏನ್ರಿ? ಹಾಂ, ಅದಾರಲ್ರಿ. ಹಾಂ, ಇಲ್ಲೆಲ್ಲ ತೊಟ್ಟಲ ಕೆಳಗಂದ ಮಲ್ಲಮ್ಮ ತಾಯಿಯ ಮಕ್ಕಳ ಯಾವ ತಾಯಿಯಾಗಿ ಭಾಳಷ್ಟು ಜನ ತಾಯಂದರು ತೊಟ್ಟಲ ಕೆಳಗಂದ ಕುಂದ್ರಾಕ ಹೆಸರುಗಳನ್ನು ಬರೆಸಿದ್ದಾರೆ. ಅವರೆಲ್ಲರೂ ಕೂಡ ವಿಚಾರ ಮಾಡಬೇಕು. ಇವತ್ತು ಮಲ್ಲಮ್ಮ ತಾಯಿಯ ಏನ್ರಿ ತೊಟ್ಟಲ ಕೆಳಗಿಂದ ಕುಂತು ಮಲ್ಲಮ್ಮನ ತಾಯಿಯಾಗಿ ನೀವೇನು ಉಡಿ ತುಂಬಿಸ್ಕೋತೀರಲ್ಲ, ವರ್ಷ ತುಂಬುದ್ರೊಳಗಾಗಿ ನಿಮ್ಮೆಲ್ಲರ ಉಡ್ಯಾಗ ಸಾಕ್ಷಾತ್ತಕ್ಕೆ ಹೇಮರೆಡ್ಡಿ ಮಲ್ಲಮ್ಮನೇ ಹುಟ್ಟಿ ಬರ್ತಾಳ ತಕೊಂಡು ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಆ ಜಗನ್ಮಾತೆ ಮಹಾಲಕ್ಷ್ಮಿನೇ ಹುಟ್ಟಿ ಬರ್ತಾಳ ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು ಪುಣ್ಯಾತ್ಮರೇ. ಅಂಥ ಕಾರ್ಯ ಅದು 100ಕ್ಕೆ 100 ಆಗೇ ಆಗ್ತದ ಅನ್ನುವಂಥ ಮಾತನ್ನು ನಿಮಗೆಲ್ಲ ತಿಳಿಪಡಿಸುತ್ತಾ, ಈಗ ಅವರು ಸ್ವಾಮಿಗಳು ಬಂದು ಇಲ್ಲಿ ಶರಣರಾಗಿರ್ತಕ್ಕಂಥ ನಿರ್ಮಲಾ ರೆಬಿನಾಳ್.